ಬೆರ್ನಾರ್ಡ್ ಆರ್ನಾಲ್ನ ಸಂಪತ್ತು ಇನ್ನೂರ ಮೂವತ್ತು ಮೂರು ಬಿಲಿಯನ್ ಡಾಲರ್, ಎಲಾನ್ ಮಸ್ಕ್ನ ಸಂಪತ್ತು ನೂರ ತೊಂಬತ್ತೈದು ಬಿಲಿಯನ್ ಡಾಲರ್ ಮತ್ತು ಜೆಫ್ ಬೆಜೋಸ್ನ ಸಂಪತ್ತು ನೂರ ತೊಂಬತ್ನಾಲ್ಕು ಬಿಲಿಯನ್ ಡಾಲರ್. ಈ ಹೆಸರುಗಳು ಇಂದಿನ ಕಾಲದಲ್ಲಿ ಅಪಾರ ಸಂಪತ್ತಿಗೆ ಸಮಾನಾರ್ಥಕವಾಗಿವೆ. ಕೋಟಿ ಕೋಟಿ ಮೌಲ್ಯದ ಸಂಪತ್ತನ್ನು ನೋಡಿದರೆ ಇದಕ್ಕಿಂತ ಹೆಚ್ಚಿಗೆ ಸಾಧ್ಯವಿಲ್ಲ ಅನಿಸುತ್ತದೆ. ಆದರೆ ಈ ದೈತ್ಯರಿಗಿಂತ ಹೆಚ್ಚು ಸಂಪತ್ತು ಗಳಿಸಿದ ವ್ಯಕ್ತಿ ಇದ್ದಾನೆ ಎಂದು ನೀವು ಊಹಿಸಬಲ್ಲಿರಾ? ಇವತ್ತಿಗೂ ನಮ್ಮ ಆತ್ಮಗಳು ನಡುಗುವ ಹಾಗೆ ಬಾಲ್ಯದಲ್ಲಿ ಕಷ್ಟಪಟ್ಟು ಹೋರಾಟದ ಕತೆ ಬರೆದವರು. ಈ ವ್ಯಕ್ತಿ ಎಷ್ಟು ಶ್ರೀಮಂತನಾದನೆಂದರೆ ಅವನ ಸಂಪತ್ತು ಆ ಸಮಯದಲ್ಲಿ ಅಮೆರಿಕದ ಸಂಪೂರ್ಣ ಜಿಡಿಪಿಯ ಮೂರು ಪರ್ಸೆಂಟ್ ಆಗಿತ್ತು. ನಾವು ಪ್ರಪಂಚದ ಮೊದಲ billionaire ಜಾನ್ ಡಿ ರಾಕ್‌ಫೆಲ್ಲರ್ ಬಗ್ಗೆ ಮಾತನಾಡುತ್ತಿದ್ದೇವೆ. ಯೋಚಿಸಿ, ಒಂದು ಕಾಲದಲ್ಲಿ ಅಷ್ಟು ಹಣವನ್ನು ಹೊಂದಿದ್ದನು, ಅದು ಇಂದು ನಾನ್ನೂರ ಬಿಲಿಯನ್ ಡಾಲರ್ಗಿಂತ ಹೆಚ್ಚು. ಇದು ಕೇವಲ ಪ್ರಾರಂಭ ಮಾತ್ರ. ಈ ವ್ಯಕ್ತಿ ಅಮೆರಿಕದ ತೈಲ ವ್ಯಾಪಾರದಲ್ಲಿ ಆಧಿಪತ್ಯ ಸಾಧಿಸಿದನು. ತೈಲವನ್ನು ತೊರೆಯುವುದು, ಅದನ್ನು ತಲುಪಿಸುವುದು ಎಲ್ಲವನ್ನೂ ಅವನು ನಿಯಂತ್ರಿಸುತ್ತಿದ್ದನು. ಆದರೆ ಇದಕ್ಕಾಗಿ ಅವನು ಏನು ಬೆಲೆ ತೀರಿಸಿದನು? rockefeller ಒಂದು ಸಾವಿರ ಎಂಟುನೂರ ಮೂವತ್ತೊಂಬತ್ತರಲ್ಲಿ ನ್ಯೂಯಾರ್ಕ್ನ ಒಂದು ಬಡ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ವಿಲಿಯಂ rockefeller ಒಬ್ಬ ಮೋಸಗಾರನಾಗಿದ್ದರು. ಅವರು ವೈದ್ಯರಾಗಿದ್ದು ಜನರ ಅಸ್ವಸ್ಥತೆಗಳನ್ನು ಗುಣಪಡಿಸುವ ಹೆಸರಲ್ಲಿ ಅವರನ್ನು ಮೋಸಗೊಳಿಸುತ್ತಿದ್ದರು. ಕ್ಯಾನ್ಸರ್ ಮುಂತಾದ ಮಾರಕ ರೋಗಗಳಿಗೂ ಚಿಕಿತ್ಸೆ ನೀಡುವ ದಾವೆ ಮಾಡುತ್ತಿದ್ದರು. ಇಷ್ಟು ಮಾತ್ರವಲ್ಲ, ಒಂದು ಸಲ ಅವರು ಕರಡಿಯನ್ನು ಪಳಗಿಸಿ ಅದನ್ನು ಸರ್ಕಸ್ನಲ್ಲಿ ತೋರಿಸಿ ಹಣವನ್ನು ಸಂಪಾದಿಸಿದ್ದರು. ಹಣ ಸಂಪಾದಿಸಲು ಅವರು ಎಲ್ಲ ರೀತಿಯ ಕಳಂಕಿತ ಕೆಲಸಗಳನ್ನು ಮಾಡುತ್ತಿದ್ದರು. ಆದರೆ ಮನೆ ಹೊಣೆಗಾರಿಕೆಯನ್ನು ನಿಭಾಯಿಸುವ ಸಮಯದಲ್ಲಿ ಅವರು ಕಾಣೆಯಾಗುತ್ತಿದ್ದರು. ಇದಲ್ಲದೆ ವಿಲಿಯಂ ರಹಸ್ಯವಾಗಿ ಇನ್ನೊಬ್ಬ ಮಹಿಳೆಯನ್ನು ಮದುವೆಯಾದಿದ್ದರು. ಇದನ್ನು ಜಾನ್ ಮತ್ತು ಅವರ ತಾಯಿಗೆ ತಿಳಿಸದೆ ಮತ್ತು ಇದರಿಂದಾಗಿ ಅವರು ತಿಂಗಳುಗಳವರೆಗೆ ಮನೆಯಿಂದ ದೂರ ಇರುತ್ತಿದ್ದರು. ಇದರಿಂದ ಜಾನ್ ಮತ್ತು ಅವರ ಕುಟುಂಬದವರಿಗೆ ಬಹಳ ಬಾರಿ ಊಟಕ್ಕೆ ಸಾಕಷ್ಟು ಹಣವೂ ಇರಲಿಲ್ಲ. ಆದರೆ ನಂತರ ಒಂದು ಸುದ್ದಿ ಬರುತ್ತದೆ, ಜಾನ್ ಅವರ ತಂದೆ ಶ್ರೀ ವಿಲಿಯಂ rockefeller ಅವರನ್ನು ಪೊಲೀಸರು ಬಂಧಿಸಿದ್ದಾರೆ, ಏಕೆಂದರೆ ಅವರು ಹುಡುಗಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎಂದು ಆರೋಪಿಸಲಾಗಿದೆ. ಈ ಆರೋಪಗಳನ್ನು ನ್ಯಾಯಾಲಯದಲ್ಲಿ ಸಾಬೀತುಪಡಿಸಲಾಗದಿದ್ದರೂ ಮಾನನಷ್ಟ ಇನ್ನೂ ದೊಡ್ಡದಾಗಿದೆ. ಇದರಿಂದ ಕುಟುಂಬವು ಊರಿನಲ್ಲಿ ಕೆಟ್ಟ ಹೆಸರು ಪಡೆದಿತ್ತು. ಕೇವಲ ಹದಿನಾಲ್ಕು ವರ್ಷದ ವಯಸ್ಸಿನಲ್ಲಿ ಜಾನ್ ತನ್ನ ಊರನ್ನು, ಮನೆಯನ್ನು ಮತ್ತು ಓದನ್ನು ಬಿಟ್ಟು ಕ್ಲೀವ್ಲ್ಯಾಂಡ್, ಓಹಿಯೋಗೆ ಹೋಗಬೇಕಾಯಿತು. ಜಾನ್ಗೆ ತನ್ನ ತಾಯಿಯ ಜೀವನವನ್ನು ಸಾಗಿಸಲು ಹಣ ಸಂಪಾದಿಸುವ ಅಗತ್ಯವಿದ್ದುದನ್ನು ತಿಳಿದಿದ್ದ. ಆದರೆ ಅಷ್ಟು ಕಡಿಮೆ ವಯಸ್ಸಿನಲ್ಲಿ ಜಾನ್ ಕೆಲಸ ಹುಡುಕಲು ಮಾರುಕಟ್ಟೆಗೆ ಹೋದಾಗ ಜನರು ಅವನನ್ನು ಹಾಸ್ಯ ಮಾಡಿದರು. ಆರು ವಾರಗಳ ಕಾಲ ಕೆಲಸ ಹುಡುಕಿದ ನಂತರ ಒಂದು ಸಾವಿರ ಎಂಟುನೂರ ಐವತ್ತೈದು ಸೆಪ್ಟೆಂಬರ್ ಇಪ್ಪತ್ತಾರರಂದು ಅವನಿಗೆ ಕೆಲಸ ದೊರಕಿತು. ಜಾನ್ ತನ್ನ ನಿಯಮವನ್ನಾಗಿ ಮಾಡಿಕೊಂಡಿದ್ದೇನೆಂದರೆ ಅವನು ತಿಂಗಳಿಗೆ ಎಷ್ಟು ಹಣವನ್ನೇ ಸಂಪಾದಿಸಿದರೂ ಯಾವಾಗಲೂ ಹತ್ತು ಪರ್ಸೆಂಟ್ ದಾನವಾಗಿ ಕೊಡುವನು. ಈಗ ಕೆಲಸ ಚಿಕ್ಕದಾಗಿತ್ತು, ಆದರೆ ಜಾನ್ಗೆ ಕಲಿಯಲು ತುಂಬಾ ವಿಷಯಗಳಿದ್ದವು. ಉದ್ಯಮವೊಂದು ಹೇಗೆ ನಡೆಯುತ್ತದೆ ಎಂಬುದನ್ನು, ಯಾವ್ಯಾವ ಸಂಗತಿಗಳು ಉದ್ಯಮವನ್ನು ಬಲಿಷ್ಠವಾಗಿಸುತ್ತದೆ ಎಂಬುದನ್ನು, ಸ್ಪರ್ಧೆಯೊಂದಿಗೆ ಹೇಗೆ ನಿಭಾಯಿಸಬೇಕು ಎಂಬುದನ್ನು ಜಾನ್ ತನ್ನ ಸುತ್ತಮುತ್ತಲೇ ಕಲಿಯಲು ಸಾಧ್ಯವಾಯಿತು. ಅವರು ಈ ಕಂಪನಿಯಲ್ಲಿದ್ದ ಸಮಯದಲ್ಲಿ ಒಂದು ಘಟನೆ ಸಂಭವಿಸಿತು. ಅದು ಅವರ ಭವಿಷ್ಯವನ್ನು ಬಿಲಿಯನೇರ್ ಆಗಲು ಅಡಿಪಾಯ ಹಾಕಿತು. ಒಂದು ದಿನ ಜಾನ್ನ ಬಾಸ್ ಪಾವತಿ ಚೆಕ್ ಅನ್ನು ಸ್ವೀಕರಿಸಿದನು ಮತ್ತು ಅದನ್ನು ತನ್ನ ಲಾಕರ್ನಲ್ಲಿ ಇರಿಸಿದನು. ಹತ್ತಿರದಲ್ಲಿದ್ದ ಜಾನ್ಗೆ ತನ್ನ ಬಾಸ್ಗೆ ಎಷ್ಟು ಹಣ ಸಿಕ್ಕಿತು ಎಂದು ನೋಡುವ ಕುತೂಹಲ. ಲಾಕರ್ನ ಕಾಂಬಿನೇಷನ್ ತಿಳಿದ ಅವರು ಅದನ್ನು ರಹಸ್ಯವಾಗಿ ತೆರೆದರು. ಚೆಕ್ ಮೂವತ್ತೈದು ಸಾವಿರ ಡಾಲರ್ ಆಗಿರುವುದನ್ನು ನೋಡಿ ಆಘಾತಕ್ಕೊಳಗಾದರು. ಅದು ಆ ಸಮಯದಲ್ಲಿ ದೊಡ್ಡ ಮೊತ್ತವಾಗಿತ್ತು. ಈ ಘಟನೆಯು ಜಾನ್ಗೆ ಬಾಲ್ಯದಿಂದಲೂ ಅವನು ಶ್ರೀಮಂತನಾಗಲು ಉದ್ದೇಶಿಸಿದ್ದಾನೆ ಎಂದು ಮನವರಿಕೆ ಮಾಡಿತು. ತನ್ನ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಲು ಮತ್ತು ತನ್ನ ಬಾಸ್ನಂತೆ ಶ್ರೀಮಂತನಾಗಲು ನಿರ್ಧರಿಸಿದ ಜಾನ್ ತನ್ನ ಮೊದಲ ಕೆಲಸದಲ್ಲಿ ಬಲವಾದ ಖ್ಯಾತಿಯನ್ನು ಗಳಿಸುತ್ತಾನೆ. ಅವರ ಪ್ರತಿಭೆ ಮತ್ತು ಪ್ರಾಮಾಣಿಕತೆಯು ಅವರಿಗೆ ಎಷ್ಟು ಗೌರವವನ್ನು ತಂದುಕೊಟ್ಟಿತು ಎಂದರೆ, ಹದಿನೆಂಟನೇ ವಯಸ್ಸಿನಲ್ಲಿ ಜನರು ಅವರನ್ನು ಮಿಸ್ಟರ್ rockefeller ಎಂದು ಕರೆಯಲು ಪ್ರಾರಂಭಿಸಿದರು. ಜಾನ್ ಹಲವಾರು ವರ್ಷಗಳ ಕಾಲ ಕಂಪನಿಯಲ್ಲಿ ಕೆಲಸ ಮಾಡಿದರು ಮತ್ತು ಹಿರಿಯ ಅಕೌಂಟೆಂಟ್ ಆದರು. ಈ ಅವಧಿಯಲ್ಲಿ ಅವರು ಬಹಳಷ್ಟು ಹಣವನ್ನು ಉಳಿಸಿದರು. ಈಗ ಅವರು ದೊಡ್ಡ ಉದ್ಯಮವನ್ನು ಪ್ರಾರಂಭಿಸುವ ಕನಸು ಕಾಣುತ್ತಿದ್ದರು. ಈ ಸಮಯದಲ್ಲಿ ಅವರು ಮೋರಿಸ್ ಕ್ಲಾರ್ಕ್ ಅವರನ್ನು ಭೇಟಿಯಾದರು. ಅವರು ರಸಾಯನಶಾಸ್ತ್ರಜ್ಞರಾಗಿದ್ದರು ಮತ್ತು ವ್ಯವಹಾರದ ಬಗ್ಗೆ ಸಾಕಷ್ಟು ತಿಳಿದಿದ್ದರು. ಒಟ್ಟಿಗೆ ಅವರು ಎರಡು ಸಾವಿರ ಡಾಲರ್ ಹೂಡಿಕೆ ಮಾಡುವ ಮೂಲಕ ಕ್ಲಾರ್ಕ್ ಮತ್ತು rockefeller ಎಂಬ ಕಂಪನಿಯನ್ನು ಪ್ರಾರಂಭಿಸಿದರು. ಇದು ಹಿಟ್ಟು, ಕಾಳುಗಳು, ಅಕ್ಕಿಯಂತಹ ಆಹಾರ ಪದಾರ್ಥಗಳಲ್ಲಿ ಸಗಟು ವ್ಯಾಪಾರವನ್ನು ಮಾಡಿತು. ಈ ಕಂಪನಿಯಲ್ಲಿ ಅವರು ಸರಕುಗಳನ್ನು ಖರೀದಿಸಿದರು ಮತ್ತು ಮಾರಾಟ ಮಾಡಿದರು. ಪ್ರತಿ ವಹಿವಾಟಿನ ಮೇಲೆ ಕಮಿಷನ್ ಗಳಿಸಿದರು. ಒಂದು ಸಾವಿರ ಎಂಟುನೂರ ಅರವತ್ತೊಂದರಲ್ಲಿ ಅಮೆರಿಕಾದಲ್ಲಿ ಅಂತರ್ಯುದ್ಧವು ಪ್ರಾರಂಭವಾದಾಗ ಸರಕುಗಳು ಮತ್ತು ಆಯೋಗಗಳ ಬೆಲೆಗಳು ಹೆಚ್ಚಾದವು ಮತ್ತು ಜಾನ್ ಮತ್ತು ಅವರ ಕಂಪನಿಯು ಆ ವರ್ಷ ಕೇವಲ ಆಯೋಗಗಳಿಂದ ನಲವತ್ತೈದು ಮಿಲಿಯನ್ ಗಳಿಸಿತು. ಆ ಕಾಲದಲ್ಲಿ ಪ್ರತಿಯೊಬ್ಬ ಪ್ರಜೆಯು ಯುದ್ಧದಲ್ಲಿ ಹೋರಾಡಬೇಕೆಂಬುದು ದೇಶದ ನಿಯಮವಾಗಿತ್ತು. ಆದರೆ ರಾಕ್ಫೆಲ್ಲರ್ಗೆ ತಾನು ಯುದ್ಧಕ್ಕೆ ಹೋಗಿ ಕೊಲ್ಲಲ್ಪಟ್ಟರೆ ಶ್ರೀಮಂತನಾಗುವ ತನ್ನ ಕನಸು ಭಗ್ನವಾಗುತ್ತದೆ ಎಂದು ಭಯಪಟ್ಟನು. ಹಾಗಾಗಿ ಸರ್ಕಾರಕ್ಕೆ ಸಾಕಷ್ಟು ಹಣ ನೀಡಿ ತನ್ನ ಜಾಗದಲ್ಲಿ ಬೇರೆಯವರನ್ನು ಯುದ್ಧಕ್ಕೆ ಕಳುಹಿಸುವಂತೆ ಕೇಳಿಕೊಂಡರು. ಈ ಸಮಯದಲ್ಲಿ ಜಾನ್ ಸ್ಯಾಮ್ಯುಯೆಲ್ ಆಂಡ್ರ್ಯೂಸ್ ಅವರನ್ನು ಭೇಟಿಯಾದರು ಮತ್ತು ಅವರು ಸ್ಯಾಮ್ಯುಯೆಲ್ನ ತೈಲ ಸಂಸ್ಕರಣಾಗಾರದಲ್ಲಿ ನಾಲ್ಕು ಸಾವಿರ ಡಾಲರ್ ಹೂಡಿಕೆ ಮಾಡಿದರು. ಇಲ್ಲಿ ಜಾನ್ ಮತ್ತು ಸ್ಯಾಮ್ಯುಯೆಲ್ ರಾತ್ರೋರಾತ್ರಿ ಶ್ರೀಮಂತರಾಗುವ ರಹಸ್ಯವನ್ನು ಕಂಡುಕೊಳ್ಳುತ್ತಾರೆ. ಆ ಸಮಯದಲ್ಲಿ ವಿದ್ಯುತ್ತನ್ನು ಕಂಡುಹಿಡಿಯಲಾಗಿಲ್ಲ, ಆದ್ದರಿಂದ ಜನರು ದೀಪಗಳನ್ನು ಬೆಳಗಿಸಲು ತೈಲವನ್ನು ಬಳಸುತ್ತಿದ್ದರು. ಇದನ್ನು ತಿಮಿಂಗಿಲ ಕೊಬ್ಬಿನಿಂದ ಹೊರತೆಗೆಯಲಾಯಿತು. ತಿಮಿಂಗಿಲಗಳನ್ನು ಪತ್ತೆ ಹಚ್ಚಲು ಕಷ್ಟವಾಗುತ್ತಿದೆ, ಇದು ಜನರ ಲಾಭವನ್ನು ಕಡಿಮೆ ಮಾಡುತ್ತಿದೆ. ನಂತರ ಜಾನ್ ಮತ್ತು ಸ್ಯಾಮ್ಯುಯೆಲ್ ಇತ್ತೀಚೆಗೆ ಅಮೆರಿಕದಲ್ಲಿ ತೈಲ ಬಾವಿಗಳನ್ನು ಕಂಡುಹಿಡಿದಿದ್ದಾರೆ ಮತ್ತು ಈ ಎಣ್ಣೆಯನ್ನು ತಿಮಿಂಗಿಲ ಕೊಬ್ಬಿನ ಬದಲು ದೀಪಗಳನ್ನು ಬೆಳಗಿಸಲು ಸಹ ಬಳಸಬಹುದು ಎಂದು ತಿಳಿಯುತ್ತಾರೆ. ಜಾನ್ ಮತ್ತು ಆಂಡ್ರ್ಯೂಸ್ ಒಂದು ಪ್ರಮುಖ ಆವಿಷ್ಕಾರವನ್ನು ಮಾಡಿದರು. ಕಚ್ಚಾ ತೈಲಕ್ಕೆ ಸಲ್ಫ್ಯೂರಿಕ್ ಆಮ್ಲವನ್ನು ಸೇರಿಸುವುದರಿಂದ ಸೀಮೆ ಎಣ್ಣೆಯನ್ನು ಉತ್ಪಾದಿಸಲಾಗುತ್ತದೆ ಎಂದು ಅವರು ಕಂಡುಹಿಡಿದರು. ಇದು ಕಚ್ಚಾ ತೈಲಕ್ಕಿಂತ ಹೆಚ್ಚು ಪ್ರಕಾಶಮಾನವಾಗಿದೆ ಮತ್ತು ಹೆಚ್ಚು ಸುಡುತ್ತದೆ. ಮಾರುಕಟ್ಟೆಯಲ್ಲಿ ಈ ಹೊಸ ಸೀಮೆ ಎಣ್ಣೆಗೆ ಎಷ್ಟು ಬೇಡಿಕೆ ಇತ್ತು ಎಂದರೆ, ಕೆಲವೇ ದಿನಗಳಲ್ಲಿ ಜಾನ್ ಅದರ ಮಾರಾಟದಿಂದ ಲಕ್ಷಗಟ್ಟಲೆ ಲಾಭ ಗಳಿಸಿದರು. ಈಗ ಅವರ ಸಂಪೂರ್ಣ ಗಮನ ತೈಲ ವ್ಯಾಪಾರದ ಮೇಲೆ ಕೇಂದ್ರೀಕೃತವಾಗಿತ್ತು. ಆದರೆ ಈ ಪ್ರದೇಶದಲ್ಲಿ ಅನೇಕರು ಪರಸ್ಪರ ಪೈಪೋಟಿ ನಡೆಸುತ್ತಿದ್ದರು. ದೊಡ್ಡವರಾಗಲು ಸ್ಪರ್ಧೆಯನ್ನು ತೊಡೆದುಹಾಕುವುದು ಅಗತ್ಯ ಎಂದು ಜಾನ್ ಅರ್ಥ ಮಾಡಿಕೊಂಡರು. ಇದಕ್ಕಾಗಿ ಅವರು ನಿರ್ದಯ ವ್ಯಾಪಾರ ಪಾಲುದಾರನನ್ನು ಕಂಡುಕೊಂಡರು. ಅವರು ಗೆಲ್ಲಲು ಏನು ಬೇಕಾದರೂ ಮಾಡಬಹುದು. ಈ ಪಾಲುದಾರನ ಹೆಸರು ಹೆನ್ರಿ ಫ್ಲಾಗ್ಲರ್. ಅವನು ತನ್ನ ಶತ್ರುಗಳನ್ನು ಹೇಗೆ ನಾಶ ಮಾಡಬೇಕೆಂದು ಜಾನ್ಗೆ ಕಲಿಸಿದನು. ಹೆನ್ರಿಯೊಂದಿಗೆ ಜಾನ್ ಅನೇಕ ವ್ಯವಹಾರಗಳನ್ನು ಹಾಳು ಮಾಡಿದನು, ಜನರನ್ನು ದಿವಾಳಿ ಮಾಡಿದನು ಮತ್ತು ಕೆಲವರು ತಮ್ಮ ವ್ಯವಹಾರಗಳ ನಾಶದಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡರು. ಜಾನ್ ಸ್ಯಾಮ್ಯುಯೆಲ್ ಆಂಡ್ರ್ಯೂಸ್ ಮತ್ತು ಹೆನ್ರಿ ಜನವರಿ ಹತ್ತು ಒಂದು ಸಾವಿರ ಎಂಟುನೂರ ಎಪ್ಪತ್ತು ರಂದು ಸ್ಟ್ಯಾಂಡರ್ಡ್ ಆಯಿಲ್ ಕಾರ್ಪೊರೇಷನ್ ಎಂಬ ಹೊಸ ಕಂಪನಿಯನ್ನು ಸ್ಥಾಪಿಸಿದರು. ಒಂದು ಸಾವಿರ ಎಂಟುನೂರ ಎಪ್ಪತ್ತರಿಂದ ತೈಲ ಬಾವಿಗಳನ್ನು ಪ್ರತಿದಿನವೂ ಅಮೆರಿಕದಲ್ಲಿ ಕಂಡುಹಿಡಿಯಲಾಯಿತು.
ಆ ಸಮಯದಲ್ಲಿ ಅಮೆರಿಕಾದಲ್ಲಿ ಮೂರು ಪ್ರಮುಖ ರೈಲ್ವೆ ಕಂಪನಿಗಳಿದ್ದವು: ಪೆನ್ಸಿಲ್ವೇನಿಯಾ ರೈಲ್ವೇಸ್, ಎರಿ ರೈಲ್ವೇಸ್ ಮತ್ತು ನ್ಯೂಯಾರ್ಕ್ ಸೆಂಟ್ರಲ್ ರೈಲ್ವೇಸ್. ಎಲ್ಲ ತೈಲ ಕಂಪನಿಗಳು ತಮ್ಮ ತೈಲವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಿಸಲು ಈ ಮೂರು ರೈಲ್ವೆ ಕಂಪನಿಗಳ ರೈಲುಗಳನ್ನು ಬಳಸಿದವು. ಆದರೆ ಇವುಗಳಲ್ಲಿ ದೊಡ್ಡದಾದ ಪೆನ್ಸಿಲ್ವೇನಿಯಾ ರೈಲ್ವೇಸ್ ತಮ್ಮ ಕ್ಲೀವ್ಲ್ಯಾಂಡ್ ಮಾರ್ಗವನ್ನು ಮುಚ್ಚಲು ನಿರ್ಧರಿಸಿತು. ಅಲ್ಲಿ ಜಾನ್ ಅವರ ಸಂಸ್ಕರಣಾಗಾರವಿದೆ, ಏಕೆಂದರೆ ಅವರು ಅಲ್ಲಿ ಕಡಿಮೆ ಲಾಭವನ್ನು ಗಳಿಸಿದರು. ಕ್ಲೀವ್ಲ್ಯಾಂಡ್ನ ತೈಲ ಉದ್ಯಮವು ಕುಸಿಯಲಿದೆ ಎಂದು ಅವರು ವದಂತಿಗಳನ್ನು ಹರಡಿದರು. ಇದರಿಂದಾಗಿ ಕ್ಲೀವ್ಲ್ಯಾಂಡ್ನ ಇತರ ತೈಲ ಕಂಪನಿಗಳು ಆತಂಕಕ್ಕೊಳಗಾದವು ಮತ್ತು ತಮ್ಮ ವ್ಯಾಪಾರವನ್ನು ಬೇರೆಡೆಗೆ ತೆಗೆದುಕೊಳ್ಳಲು ಪ್ರಾರಂಭಿಸಿದವು. ಆದರೆ ಜಾನ್ ಇತರರಂತೆ ಆತಂಕವನ್ನು ತೋರಿಸಲಿಲ್ಲ. ಅವನು ತನ್ನ ತೈಲ ಸಂಸ್ಕರಣಾಗಾರವನ್ನು ಕ್ಲೀವ್ಲ್ಯಾಂಡ್ನಿಂದ ಹೊರಗೆ ಸ್ಥಳಾಂತರಿಸಲಿಲ್ಲ. ಬದಲಾಗಿ ಅವರು ತಮ್ಮ ತೈಲವನ್ನು ಇತರ ನಗರಗಳಿಗೆ ತಲುಪಿಸಲು ಎರಡು ಇತರ ರೈಲ್ವೆ ಕಂಪನಿಗಳಾದ ಎರಿ ಮತ್ತು ನ್ಯೂಯಾರ್ಕ್ ಸೆಂಟ್ರಲ್ ಅನ್ನು ಸಂಪರ್ಕಿಸಿದರು. ಈ ಎರಡು ರೈಲ್ವೆ ಕಂಪನಿಗಳು ಕ್ಲೀವ್ಲ್ಯಾಂಡ್ನಲ್ಲಿ ರೈಲು ಮಾರ್ಗಗಳನ್ನು ಹಾಕಲು ಸಾಕಷ್ಟು ಹಣವನ್ನು ಹೂಡಿಕೆ ಮಾಡಿದ್ದವು. ಆದರೆ ಇತರ ತೈಲ ಕಂಪನಿಗಳು ಹೊರಗೆ ಹೋಗುತ್ತಿರುವುದರಿಂದ ಅವರು ಹಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಜಾನ್ ಇದನ್ನು ತಿಳಿದಿದ್ದರು ಮತ್ತು ಎರಡೂ ರೈಲ್ವೆ ಕಂಪನಿಗಳಿಗೆ ತುರ್ತು ವ್ಯವಹಾರದ ಅಗತ್ಯವಿದೆ ಎಂದು ಅವರು ತಿಳಿದಿದ್ದರು. ಅವರ ಅಸಹಾಯಕತೆಯ ಲಾಭ ಪಡೆದರು. ಮೊದಲಿಗೆ ಅವರು ಎರಿ ರೈಲ್ವೆಗೆ ಹೋದರು ಮತ್ತು ಸ್ಟ್ಯಾಂಡರ್ಡ್ ಆಯಿಲ್ನ ತೈಲ ಸಾಗಣೆ ಶುಲ್ಕವನ್ನು ಗಣನೀಯವಾಗಿ ಕಡಿಮೆ ಮಾಡುವ ರಹಸ್ಯ ಒಪ್ಪಂದಕ್ಕೆ ಸಹಿ ಹಾಕಿದರು. ನಂತರ ಅವರು ನ್ಯೂಯಾರ್ಕ್ ಸೆಂಟ್ರಲ್ ರೈಲ್ವೆಯನ್ನು ಸಂಪರ್ಕಿಸಿದರು ಮತ್ತು ಅವರೊಂದಿಗೆ ಮೂವತ್ತೈದು ಪರ್ಸೆಂಟ್ ರಿಯಾಯಿತಿಯಲ್ಲಿ ಇದೇ ರೀತಿಯ ಸಾರಿಗೆ ಒಪ್ಪಂದವನ್ನು ಮಾಡಿದರು. ಪ್ರತಿಯಾಗಿ ಜಾನ್ ಅವರು ತಮ್ಮ ತೈಲವನ್ನು ಸಾಗಿಸಲು ತಮ್ಮ ರೈಲುಗಳನ್ನು ಮಾತ್ರ ಬಳಸುತ್ತಾರೆ ಎಂದು ಎರಡೂ ಕಂಪನಿಗಳಿಗೆ ಭರವಸೆ ನೀಡಿದರು. ಇದರಿಂದಾಗಿ ಅವರು ನಿಯಮಿತ ವ್ಯಾಪಾರವನ್ನು ಪಡೆಯಬಹುದು. ಜಾನ್ ಅವರು ಇತರ ಕಂಪನಿಗಳನ್ನು ಹಾಳು ಮಾಡಲು ಬಳಸುವ ಇನ್ನೊಂದು ಕೆಲಸವನ್ನು ಮಾಡಿದರು. ಜಾನ್ ಈಗಾಗಲೇ ತನ್ನ ತೈಲವನ್ನು ಅಗ್ಗವಾಗಿ ವಿತರಿಸುತ್ತಿದ್ದನು ಮತ್ತು ಇತರ ಕಂಪನಿಗಳಿಗೆ ಈ ರಹಸ್ಯ ಒಪ್ಪಂದದ ಬಗ್ಗೆ ತಿಳಿದಿರಲಿಲ್ಲ. ಇದನ್ನು ಜಾನ್ ತನ್ನ ಅನುಕೂಲಕ್ಕಾಗಿ ಬಳಸಿಕೊಂಡನು. ಜಾನ್ ಉದ್ದೇಶಪೂರ್ವಕವಾಗಿ ತನ್ನ ತೈಲದ ಬೆಲೆಯನ್ನು ಕಡಿಮೆ ಮಾಡಲು ಪ್ರಾರಂಭಿಸಿದನು. ಇದರಿಂದಾಗಿ ಅವನ ಪ್ರತಿಸ್ಪರ್ಧಿಗಳು ತಮ್ಮ ಬೆಲೆಗಳನ್ನು ಕಡಿಮೆ ಮಾಡಲು ಒತ್ತಾಯಿಸಲ್ಪಡುತ್ತಾರೆ. ಜಾನ್ ತಮ್ಮ ತೈಲವನ್ನು ಸಾಗಿಸಲು ರೈಲ್ವೆ ಮಾರ್ಗಗಳಿಗೆ ಪಾವತಿಸುತ್ತಿದ್ದಕ್ಕಿಂತ ಇತರ ಕಂಪನಿಗಳು ಈಗಾಗಲೇ ಹೆಚ್ಚಿನ ಕಮಿಷನ್ಗಳನ್ನು ಪಾವತಿಸುತ್ತಿವೆ. ಇದರಿಂದಾಗಿ ಅನೇಕ ತೈಲ ಕಂಪನಿಗಳು ಸಾಲಕ್ಕೆ ಬೀಳುತ್ತವೆ ಅಥವಾ ಸಂಪೂರ್ಣವಾಗಿ ದಿವಾಳಿಯಾಗುತ್ತವೆ. ಆದರೆ ಜಾನ್ ಕೇವಲ ತೈಲ ಉದ್ಯಮದಲ್ಲಿ ಪ್ರಾಬಲ್ಯ ಸಾಧಿಸಲು ಬಯಸಲಿಲ್ಲ, ಅವರು ಇಡೀ ಉದ್ಯಮವನ್ನು ನಿಯಂತ್ರಿಸಲು ಬಯಸಿದ್ದರು. ಈ ಗುರಿಯನ್ನು ಸಾಧಿಸಲು ಜಾನ್ ಮತ್ತೊಂದು ತಂತ್ರವನ್ನು ರೂಪಿಸಿದರು. ಅವರ ಬದಿಯಲ್ಲಿ ಈಗಾಗಲೇ ಎರಡು ರೈಲ್ವೆ ಕಂಪನಿಗಳು ಇದ್ದುದರಿಂದ ಅವರು ಮೂರನೇ ರೈಲ್ವೆ ಕಂಪನಿಯನ್ನು ಸಂಪರ್ಕಿಸಿದರು, ಅಂದರೆ ಪೆನ್ಸಿಲ್ವೇನಿಯಾ ರೈಲ್ರೋಡ್ ಮತ್ತು ಮೂರರೊಂದಿಗೆ ಸೌತ್ ಇಂಪ್ರೂವ್ಮೆಂಟ್ ಕಂಪನಿ ಸೆಕ್ ಎಂಬ ರಹಸ್ಯ ಮೈತ್ರಿ ಮಾಡಿಕೊಂಡರು. ಈ ಮೈತ್ರಿಯ ಮೊದಲ ಒಪ್ಪಂದವೆಂದರೆ ಸ್ಟ್ಯಾಂಡರ್ಡ್ ಆಯಿಲ್ ತನ್ನ ತೈಲವನ್ನು ಸಾಗಿಸಲು ಈ ಮೂರು ರೈಲ್ವೆ ಕಂಪನಿಗಳನ್ನು ಮಾತ್ರ ಬಳಸುತ್ತದೆ. ಪ್ರತಿಯಾಗಿ ಅವರು ಸಾರಿಗೆ ಶುಲ್ಕದಲ್ಲಿ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಪಡೆಯುತ್ತಾರೆ. ಸ್ವಲ್ಪ ಸಮಯದ ನಂತರ ಈ ಮೈತ್ರಿಯನ್ನು ಬಹಿರಂಗಪಡಿಸಲಾಯಿತು. ಅದು ಮುಚ್ಚಲು ಕಾರಣವಾಯಿತು ಮತ್ತು ಜನರು ತುಂಬಾ ಕೋಪಗೊಂಡರು. ಅವರು ಪ್ರತಿಭಟಿಸಿದರು ಮತ್ತು ಈ ಕಂಪನಿಗಳ ರೈಲು ಮಾರ್ಗಗಳನ್ನು ಕಿತ್ತುಹಾಕಿದರು.
ಮತ್ತು ಅನೇಕ ಜನರು ಅವನನ್ನು ಖಳನಾಯಕನಂತೆ ನೋಡಲು ಪ್ರಾರಂಭಿಸಿದರು. ಈ ರಹಸ್ಯ ಮೈತ್ರಿಯನ್ನು ಕೊನೆಗೊಳಿಸಲು ಜಾನ್ ಅನ್ನು ಒತ್ತಾಯಿಸಿದರು. ಆದಾಗ್ಯೂ, ಈ ಬಿಕ್ಕಟ್ಟಿನಲ್ಲೂ ಜಾನ್ ಒಂದು ಅವಕಾಶವನ್ನು ಕಂಡುಕೊಂಡರು. ಈಗ ಅವರು ಸಂಪೂರ್ಣ ಮತ್ತು ಬಹಿರಂಗವಾಗಿ ಸಂಪೂರ್ಣ ತೈಲ ಉದ್ಯಮದ ನಿಯಂತ್ರಣವನ್ನು ತೆಗೆದುಕೊಳ್ಳುತ್ತಾರೆ ಎಂದು ಅವರು ನಿರ್ಧರಿಸಿದರು. ಈ ಘಟನೆಯಿಂದಾಗಿ ನಾಲ್ಕು ಸ್ಪರ್ಧಾತ್ಮಕ ಕಂಪನಿಗಳನ್ನು ಹೊರತುಪಡಿಸಿ ಉಳಿದೆಲ್ಲವೂ ಮುಚ್ಚಲ್ಪಟ್ಟವು. ಇದನ್ನು ಇಂದಿಗೂ ಕ್ಲೀವ್ಲ್ಯಾಂಡ್ ಹತ್ಯಾಕಾಂಡ ಎಂದು ಕರೆಯಲಾಗುತ್ತದೆ. ಜಾನ್ ಈ ನಾಲ್ಕು ಕಂಪನಿಗಳನ್ನು ನಾಶಮಾಡಲು ಬಯಸಿದನು. ಹಾಗಾಗಿ ಸ್ಟ್ಯಾಂಡರ್ಡ್ ಆಯಿಲ್ಗೆ ಸೇರಿಕೊಳ್ಳಿ ಅಥವಾ ತೈಲ ಬೆಲೆಯನ್ನು ಇನ್ನಷ್ಟು ಇಳಿಸುವುದಾಗಿ ಹೇಳಿದ್ದರು. ಈ ಕಂಪನಿಗಳಲ್ಲಿ ಹೆಚ್ಚಿನವು ಈಗಾಗಲೇ ನಷ್ಟವನ್ನು ಅನುಭವಿಸುತ್ತಿವೆ. ಭಯದ ಲಾಭವನ್ನು ಪಡೆದುಕೊಂಡು ಜಾನ್ ಕೆಲವು ಕಂಪನಿಗಳನ್ನು ಸ್ಟ್ಯಾಂಡರ್ಡ್ ಆಯಿಲ್ನೊಂದಿಗೆ ವಿಲೀನಗೊಳಿಸಿದರು. ಎಲ್ಲ ತೈಲ ತಯಾರಿಸುವ ಯಂತ್ರಗಳು ಮತ್ತು ಪ್ಯಾಕೇಜಿಂಗ್ ವಸ್ತುಗಳನ್ನು ಬಲವಂತವಾಗಿ ಖರೀದಿಸಿದರು. ಇದರಿಂದಾಗಿ ಅವರ ಪ್ರತಿಸ್ಪರ್ಧಿಗಳು ತೈಲವನ್ನು ಪ್ಯಾಕ್ ಮಾಡಲು ಸಹ ಸಾಧ್ಯವಾಗಲಿಲ್ಲ. ಜನರು ಸ್ಟ್ಯಾಂಡರ್ಡ್ ಆಯಿಲ್ ಅನ್ನು ಆಕ್ಟೋಪಸ್ ಎಂದು ಕರೆಯಲು ಪ್ರಾರಂಭಿಸಿದರು, ಏಕೆಂದರೆ ಆಕ್ಟೋಪಸ್ನಂತೆ ಸ್ಟ್ಯಾಂಡರ್ಡ್ ಆಯಿಲ್ ಇತರ ಕಂಪನಿಗಳನ್ನು ನುಂಗುತ್ತಿದೆ. ಒಂದು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತರ ಹೊತ್ತಿಗೆ ದೀಪಗಳು ಮತ್ತು ದೀಪಗಳಿಗಾಗಿ ತೈಲಕ್ಕೆ ಹೆಚ್ಚಿನ ಬೇಡಿಕೆಯೊಂದಿಗೆ ಜಾನ್ ತೈಲವನ್ನು ಮೀರಿ ಇತರ ಕೈಗಾರಿಕೆಗಳಿಗೆ ವಿಸ್ತರಿಸಲು ಯೋಜಿಸಿದನು. ಈ ವಿಸ್ತರಣೆಗಾಗಿ ಅವರು ಉಕ್ಕಿನ ಉದ್ಯಮವನ್ನು ಆರಿಸಿಕೊಂಡರು. ಉಕ್ಕಿನ ಉತ್ಪಾದನೆಗೆ ಕಬ್ಬಿಣದ ಅಗತ್ಯವಿತ್ತು. ಆದ್ದರಿಂದ ಜಾನ್ ಅಮೆರಿಕದ ಅತಿದೊಡ್ಡ ಕಬ್ಬಿಣದ ಗಣಿಯಾದ ಮಸಾಬಿ ಮೌಂಟೇನ್ ಮೈನ್ ಅನ್ನು ಖರೀದಿಸಿದರು. ಜಾನ್ ಕಬ್ಬಿಣವನ್ನು ಸ್ವಾಧೀನಪಡಿಸಿಕೊಂಡ ತಕ್ಷಣ ಅವರು ತೈಲ ಉದ್ಯಮಕ್ಕೆ ಬಳಸಿದ ಅದೇ ತಂತ್ರಗಳನ್ನು ಕಬ್ಬಿಣದ ಉದ್ಯಮಕ್ಕೂ ಅನ್ವಯಿಸಿದರು. ಅವರು ರೈಲ್ವೆ, ಕಬ್ಬಿಣ ಮತ್ತು ಉಕ್ಕಿನ ಉದ್ಯಮಗಳಲ್ಲಿ ಪ್ರಾಬಲ್ಯ ಸಾಧಿಸಿದರು. ಅವರು ವಿಶ್ವದ ಮೊದಲ ಬಿಲಿಯನೇರ್ ಆದರು ಮತ್ತು ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದರು. ಅವರ ಬೆಳೆಯುತ್ತಿರುವ ಖ್ಯಾತಿಯು ಅನೇಕ ವ್ಯಕ್ತಿಗಳು ಮತ್ತು ವ್ಯವಹಾರಗಳ ವೆಚ್ಚದಲ್ಲಿ ಬಂದಿತು ಮತ್ತು ಅವರನ್ನು ಅನೇಕ ಶತ್ರುಗಳನ್ನಾಗಿ ಮಾಡಿದರು. ಅವರ ಗಮನಾರ್ಹ ಎದುರಾಳಿಗಳಲ್ಲಿ ಒಬ್ಬರು ಇಡಾ ಟಾರ್ಬೆಲ್ ವರದಿಗಾರ್ತಿ. ಅವರು ಜಾನ್ ಅನ್ನು ಬಹಿರಂಗಪಡಿಸುವ ಹತ್ತೊಂಬತ್ತು ಲೇಖನಗಳ ಸರಣಿಯನ್ನು ತನ್ನ ಪತ್ರಿಕೆಯಲ್ಲಿ ಪ್ರಕಟಿಸಿದರು. ಇದರ ಪರಿಣಾಮವಾಗಿ ಇಡೀ ಉದ್ಯಮದಲ್ಲಿ ಪ್ರಾಬಲ್ಯ ಸಾಧಿಸಿದ ಖಳನಾಯಕನಾಗಿ ಜಾನ್ ಅನ್ನು ಅಮೆರಿಕಾದಾದ್ಯಂತ ಚಿತ್ರಿಸಲಾಗಿದೆ. ಆ ಸಮಯದಲ್ಲಿ ಯುನೈಟೆಡ್ ಸ್ಟೇಟ್ಸ್ನ ಅಧ್ಯಕ್ಷರಾಗಲು ಹಾತೊರೆಯುತ್ತಿದ್ದ ಥಿಯೋಡರ್ ರೂಸ್ವೆಲ್ಟ್ ಕೂಡ ಈ ಒಪ್ಪಂದಗಳ ಬಗ್ಗೆ ತಿಳಿದಿದ್ದರು. ಇದನ್ನು ಚುನಾವಣಾ ವಿಷಯವಾಗಿ ಬಳಸಿಕೊಂಡ ಅವರು ಆಯ್ಕೆಯಾದರೆ ಸ್ಟ್ಯಾಂಡರ್ಡ್ ಆಯಿಲ್ ಅನ್ನು ಒಡೆಯುವುದಾಗಿ ಭರವಸೆ ನೀಡಿದರು. ಕಂಪನಿಯನ್ನು ದಿವಾಳಿ ಮಾಡಲು ಮತ್ತು ಒಡೆಯಲು ಕಾನೂನನ್ನು ಪರಿಚಯಿಸುವುದಾಗಿ ರೂಸ್ವೆಲ್ಟ್ ಸ್ಪಷ್ಟಪಡಿಸಿದರು. ಅಧ್ಯಕ್ಷರಾಗಿ ರೂಸ್ವೆಲ್ಟ್ ತಮ್ಮ ಭರವಸೆಗಳನ್ನು ಉಳಿಸಿಕೊಂಡರು. rockefeller ಮತ್ತು ಸ್ಟ್ಯಾಂಡರ್ಡ್ ಆಯಿಲ್ ವಿರುದ್ಧ ಅನೇಕ ಆರೋಪಗಳನ್ನು ಮಾಡಿದರು. ಅಂತಿಮವಾಗಿ ಒಂದು ಸಾವಿರ ಒಂಬೈನೂರ ಹನ್ನೊಂದರಲ್ಲಿ ಸುಪ್ರೀಂ ಕೋರ್ಟ್ rockefeller ವಿರುದ್ಧ ತೀರ್ಪು ನೀಡಿತು. ಇದರ ಪರಿಣಾಮವಾಗಿ ಸ್ಟ್ಯಾಂಡರ್ಡ್ ಆಯಿಲ್ ಮೂವತ್ನಾಲ್ಕು ಪ್ರತ್ಯೇಕ ಕಂಪನಿಗಳಾಗಿ ಒಡೆಯಿತು. ಒಂದೆಡೆ ಅವರು ಸ್ಪರ್ಧಿಗಳನ್ನು ಹಾಳು ಮಾಡಲು ಮತ್ತು ವ್ಯಾಪಕ ಬಿಕ್ಕಟ್ಟಿಗೆ ಕೊಡುಗೆ ನೀಡಲು ಹೆಸರುವಾಸಿಯಾಗಿದ್ದರು. ಮತ್ತೊಂದೆಡೆ ಅವರ ಮೊದಲ ಕೆಲಸದಿಂದ ಕೊನೆಯವರೆಗೆ ಅವರು ತೊಂಬತ್ತೇಳು ವರ್ಷಗಳಲ್ಲಿ ಐನೂರ ನಲವತ್ತು ಮಿಲಿಯನ್ ಡಾಲರ್ ದೇಣಿಗೆ ನೀಡಿದರು. ಅವರು ತಮ್ಮ ವೃತ್ತಿಜೀವನದುದ್ದಕ್ಕೂ ತಮ್ಮ ಸಂಬಳದ ಹತ್ತು ಪರ್ಸೆಂಟ್ ಅನ್ನು ಸತತವಾಗಿ ದಾನ ಮಾಡಿದರು. ರಾಕ್ಫೆಲ್ಲರ್ನನ್ನು ವಿಲನ್ ಅಥವಾ ಹೀರೋ ಆಗಿ ನೋಡುವುದು ನಿಮಗೆ ಬಿಟ್ಟದ್ದು.